ಇದು ಕಾಂಪ್ಲೆಕ್ಸ್ ಡಿಸೀಸ್ ಬಂದು ಸತ್ತಿರೋದು.
ಹಾಂ ಹಾಂ
ನಿಮಗೆ ಒಂದೇ ಅರಿ ಒಣಗಿರುತ್ತೆ ಅಂದ್ರೆ ಒಂದು ಇಲ್ಲಿ ಕಾಂಡಕೋರಕ ಅಂತ ಹುಳ ಬರುತ್ತದು, ಇಲ್ಲಿ ಬರುತ್ತದು.
ಹಾಂ ಕಾಂಡ ಕೊರಕ. ಹ್ಞೂ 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 ಹ್ಞೂ
ಬ್ಲೀಚಿಂಗ್ ಪೌಡರ್ ಸ್ಪ್ರೇ ಮಾಡಿಸಿದ್ರೆ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು, ಅಂದರೆ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಷ್ಟಾಗುತ್ತೆ, 150 ರೂಪಾಯಿ ಒಂದು ಕೆ ಜಿಗೆ, ಅಂದರೆ 20 kg 3000 ರೂಪಾಯಿ ಒಂದು ಗಿಡ.
ಹ್ಞೂ ಹ್ಞೂ.
ನಾನು ಅವಾಗಲೇ ಹೇಳಿದ್ನಲ್ಲ, ನಮ್ಮ ಕನ್ಸಲ್ಟೆನ್ಸ್ ಅಂತ ನಮ್ಮ ಪ್ರವೀಣ್, ನನ್ನ ಅಣ್ಣ ಅಂತಲೇ ಕರಿತೀನಿ. ಅವರ ಸಲಹೆ ಮೇರೆಗೆ ಇಷ್ಟೊಂದು ಎಲ್ಲ ಆಗಿರೋದು. ನಿಮ್ಗೇನೇ ಡೌಟ್ಸ್ ಇದ್ದರೂ ಕೂಡ ಅವ್ರ ಹತ್ರ ನೀವು ಡಿಸ್ಕಸ್ ಮಾಡಿ.
ನಮಸ್ಕಾರ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು ಸರ್?
ನಂದಿ ಟಿವಿಯ ಎಲ್ಲ ಸ್ನೇಹಿತರಿಗೂ ಮತ್ತು ವೀಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ವೀಕ್ಷಕರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಕೇಳಿ.
ಸರ್, ಈಗ ಆಲ್ಮೋಸ್ಟ್ ನಿಮ್ಮನ್ನೆಲ್ಲ ಡಾಕ್ಟ್ರ್ ಅಂತಾರೆ, ತಮ್ಮದು ಮೇನ್ ಹುದ್ದೆ ಏನು ಸರ್?
ಹಾಂ, ಅಂದರೆ ನಾನು ಒಂದು ಕಂಪ್ನೀಲಿ ಕೆಲಸ ಮಾಡ್ತಾ ಇರೋದು.
ಹ್ಞೂ
ನಂದು ಡಿಪ್ಲೊಮೊ ಕೃಷಿ ನಂದು ಮುಗ್ದಿರೋದು. ಅದ್ರ ಮೇಲೆ ನಾನು ಕೆಲವೊಂದು ಬೆಳೆಗಳಿಗೆ, ಪ್ರಮುಖವಾದ ಬೆಳೆಗಳಿಗೆ ಸಲಹೆಯನ್ನು ನೀಡ್ತೀನಿ, ಬೇಸ್ಡ್ ಆನ್ my knowledge. ಅದಾದಮೇಲೆ ನಾನು ಏನೇನು ಟ್ರೈನಿಂಗ್ ಆಗಿದೆ ಅದ್ರ ಮೇಲೆಲ್ಲ ನಾನು ಸಲಹೆಯನ್ನು ನೀಡ್ತೀನಿ. ನಾವು ಸಲಹೆ ನೀಡಿರ್ತಕ್ಕಂಥದ್ರಲ್ಲಿ 100%ಅಲ್ಲಿ ಯಾವ್ರೇಜ್ ಅಂದರೆ ಒಂದು 80% ನಾವು ರಿಸಲ್ಟ್ ತೆಗೆದುಕೊಟ್ಟಿದ್ವಿ. ಹಂಗಾಗಿ ನಂಬಿಗಸ್ತ ಸ್ನೇಹಿತರು ನನ್ನನ್ನು ನಂಬಿಕೆ ಇಟ್ಟು ಕರೀತಾರೆ. ಅವರಿಗೆ ಒಂದು ಉತ್ತಮವಾದ ಬೆಳೆ ತಕ್ಕೊಡ್ತಕ್ಕಂಥ ಜವಾಬ್ದಾರಿ ನನ್ನದು.
ಹ್ಞೂ ಹ್ಞೂ ಸರ್, ಈಗ ನಮ್ಮ ಶಿವ ಅವ್ರದ್ದು ತೋಟಕ್ಕೆ ಬಂದಿದ್ದೀನಿ.
ಹಾಂ
ಈಗ ನನ್ನ ವೀಕ್ಷಕರಿಗೆ ನೀವು ಈ ದಾಳಿಂಬೆ ಬಗ್ಗೆ ನನಗೊಂದು ಸ್ವಲ್ಪ ವಿವರಣೆ ಬೇಕು ಸರ್.
ಹಾಂ,
ನಾನು ಯಾವ ಥರ ರೆಡಿ ಮಾಡ್ಕೋಬೇಕು, ಸಸಿಗಳನ್ನು ಯಾವ ಥರ ಆಯ್ಕೆ ಮಾಡ್ಕೋಬೇಕು, ಮೇಯ್ನಾಗಿ ಬರ್ತಕ್ಕಂಥ ಡಿಸೀಸಸ್ ಯಾವುವು, ಆ ಡಿಸೀಸಸ್ ಬಂದರೆ ನಾನು ಅದನ್ನು ಯಾವ ಥರ ನಾನು ನಿವಾರಣೆ ಮಾಡ್ಕೋಬೇಕು, ಅದನ್ನೆಲ್ಲ ನನಗೆ ಡೀಟೇಲ್ಸ್ ಬೇಕು ಸರ್.
ಆಯಿತು.
ಬನ್ನಿ ಸರ್.
ಮುಖ್ಯವಾಗಿ ದಾಳಿಂಬೆ ಬೆಳೆಯಲ್ಲಿ ಮೊದಲನೇ ಅಂತ ಅಂದರೆ ಲ್ಯಾಂಡ್ ಪ್ರಿಪ್ರೇಷನ್.
ಹಾಂ ಹಾಂ ಹಾಂ
ಅಂದರೆ ನಾವು ಮಣ್ಣನ್ನು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಮತ್ತು ಯಾವ ಮಣ್ಣಿಗೆ ಸೂಕ್ತವಾಗಿ ಬೆಳೆಯನ್ನು ತೆಗಿಬೋದು. ಕೆಂಪು ಮಿಶ್ರಿತ ಗೋಡು ಮಣ್ಣು ಅಥವಾ ಪೂರ ಆಲ್ಕಲೈನು ಅಥವಾ ಎಸಿಡಿಕ್ ಸಾಯಿಲ್ ಆಗಿರಬಾರ್ದು, ಅಂಥ ಬೆಳೆ ಅದರಲ್ಲಿ ನಾವು ತೆಗಿಬೋದು. ಆಮೇಲೆ ರೀಸೆಂಟಾಗಿ ಇತ್ತೀಚೆಗೆ ನಾವು ನೋಡ್ತಾ ಇರ್ತಕ್ಕಂಥ ಬೆಳೆಗಳಲ್ಲಿ ಬಿಳಿ ಮಣ್ಣು ಅಂತರ ನಮ್ಮ ಲೋಕಲಲ್ಲಿ ಗರ್ಸ್ ಮಣ್ಣು ಅಂತ ಏನು ಕರಿತೀವಲ್ಲ, ಅದರಲ್ಲಿ ಸ್ವಲ್ಪ ಬ್ಯಾಕ್ಟೀರಿಯಲ್ ಬ್ಲೈಟು ಸ್ವಲ್ಪ ಜಾಸ್ತಿ ಕಾಣಿಸ್ತಿದೆ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂದರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗಿರೋ ಪರ್ಪಸ್ಸಿಗೆ ಅದು ಜಾಸ್ತಿ ಆಗ್ತಾ ಇದೆ. ಇನ್ನು ನಂತರದಲ್ಲಿ ನಿಮ್ಗೆ ಹೇಳ್ದಲ್ಲ, ಫಸ್ಟ್ ಮಣ್ಣು ಆ ಥರ ಮಣ್ಣಿದ್ರೆ ಒಳ್ಳೆಯದು. ಅದಾದಮೇಲೆ ನೀರಾವರಿ. ನೀರಿಗೆ ಬಂತಂದರೆ ಸ್ವಲ್ಪ ಮಧ್ಯಮ ಕ್ರಮಾಂಕದ ನೀರಿತ್ತಂದರೆ ಭಾಳ ಹೆಲ್ದಿ ಆಗಿರುತ್ತೆ ಗಿಡಕ್ಕೆ. ಏನಂದರೆ ಅದರಲ್ಲಿ ಸ್ವಲ್ಪ ಎಸಿಡಿಕ್ ಕಾಂಟ್ಯಾಕ್ಟ್ ಅಂತಕ್ಕಂಥದ್ದು ಏನಂತೀವಲ್ಲ ಅದು ಇರಬಾರ್ದು. ಅಂದರೆ ನಾವು ಲೋಕಲ್ಲಾಗಿ ಇಲ್ಲಿ ಜನ ಹೇಳೋದು ಹೆಂಗಂದರೆ, ಇದರಲ್ಲಿ ಈ ಥರ ಬೆಳ್ಳಗೆ ಬರಬಾರ್ದಣ್ಣ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಫ್ಲೋರೈಡ್ ಅಂಶ ಅಂತೀವಲ್ಲ, ಆ ಥರದ್ದು ಬರಬಾರ್ದು ಅಂತ ಹೇಳ್ತಾರೆ.
ನೀರಲ್ಲಿ.
ಹೌದು, ಹಂಗಿದ್ರೆ ಏನಂದರೆ ಸ್ವಲ್ಪ ಸಪ್ಪಿರುತ್ತಲ್ಲ ನೀರು, ಹಂಗಾಗಿ ಒಳ್ಳೆ ನೀರು ಸಿಗಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹ್ಞೂ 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 ಹ್ಞೂ
ಅದಾದಮೇಲೆ ಗೂಟಿನಲ್ಲಿ ಮೊದಲೆಲ್ಲ ಯಾವ ಥರ ಮಾಡ್ತಾಯಿದ್ರು ಅಂದರೆ ಒಂದು ಚೆನ್ನಾಗಿರೋ ಗಿಡ ತೊಗೊಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಳ್ಳೆ ದಷ್ಟಪುಷ್ಟವಾಗಿರ್ತಕ್ಕಂಥದ್ದು ಅಂತೀವಲ್ಲ ನಾವು, ಆ ಥರ ಒಂದು ಚೆನ್ನಾಗಿರೋ ಹೆಲ್ದಿ ಕ್ರಾಪ್ ತೊಗೊಂಡು ಇದರಲ್ಲಿ ಏನು ಮಾಡ್ತಿದ್ರು ಅಂದರೆ ಇದೆಲ್ಲ ರೋಗಮುಕ್ತವಾಗಿರ್ಬೇಕು ಈ ಗಿಡ ಎಲ್ಲ.
ಹ್ಞೂ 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 ಹ್ಞೂ
ಯಾವುದೇ ಒಂದು ಬ್ರಾಂಚಸ್, ಈ ಕೊಂಬೆಗಳು ಅಂತೀವಲ್ಲ, ಇದರಲ್ಲಿ ರೋಗ ಇರಬಾರ್ದು.
ಹಾಂ
ಇಂಥ ಗಿಡಗಳನ್ನು ಆಯ್ಕೆ ಮಾಡಿ ಇದರಲ್ಲಿ ಗೂಟಿ ಕಟ್ತಿದ್ರು, ಗ್ರಾಫ್ಟಿಂಗ್ ಮಾಡ್ತಿದ್ರು ಇಂಥಲ್ಲಿ.
ಹಾಂ ಹಾಂ ಹಾಂ
ಅದು ನಾವೆಲ್ಲ ರೆಕಮೆಂಡ್ ಯಾವ ಥರ ಮಾಡ್ತಿದ್ವಿ, 1ರಿಂದ 1.5 ಸೆಂಟಿಮೀಟರ್ನಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಅಲ್ಲೆಲ್ಲ ವೇನ್ಸು ವ್ಯಾಸ್ಕ್ಯುಲರ್ ಬಂಡಲ್ಸ್ ಎಲ್ಲ ಚೆನ್ನಾಗಿರ್ತಾವೆ ಅಂತ ನಾವು ರೆಕಮೆಂಡ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಅಂಥ ಗಿಡಗಳನ್ನ ತೊಗೊಂಡು ಗೂಟಿ ಕಟ್ತಾಯಿದ್ರು. ಆ ಗೂಟಿ ಕಟ್ಟಿದ ಗಿಡಗಳನ್ನ ಬೇರು ಬಿಟ್ಟಾದ್ಮೇಲೆ ಸ್ವಲ್ಪ ಮೊಳಕೆ ಅಂದರೆ ಚಿಗುರು ಬಂದಾದ ನಂತರ ಏನು ಮಾಡ್ತಿದ್ವಿ ನಾವು, ಅದನ್ನು ಮತ್ತೆ ಕಿತ್ತು ಪಾಟಿಗೆ ಹಾಕ್ತಿದ್ವಿ.
ಹ್ಞೂ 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 ಹಾಂ ಹಾಂ ಹಾಂ
ಪಾಲಿಥಿನ್ ಪೇಪರ್ಗೆ ಹಾಕಿ ಅದು ಚೆನ್ನಾಗಿ ಬೆಳೆದ ನಂತರ ಅದನ್ನು ತಂದು ನಾವು ಪ್ಲಾಂಟೇಶನ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಇತ್ತೀಚಿನ ದಿನದಲ್ಲಿ ಯಾವ ಥರ ಆಗಿದೆ ಅಂದರೆ ಎಲ್ಲ ಟಿಶ್ಯೂ ಕಲ್ಚರ್ ಬರ್ತಾ ಇದೆ.
ಹ್ಞೂ
ಆಮೇಲೆ ಸಿಕ್ಕಾಪಟ್ಟೆ ಗ್ರಾಫ್ಟಿಂಗ್ ಕಂಪ್ನಿಗಳು ಅವು ಎಲ್ಲ ಸಸಿಗಳ್ನ ಅವರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನು ತೊಗೊಂಬಂದು ಇವಾಗೆಲ್ಲ ನಾಟಿ ಮಾಡ್ತಾ ಇದ್ದಾರೆ. ಮತ್ತು ಆ ನಾಟಿ ಮಾಡಲಿಕ್ಕೆ ಮುಖ್ಯವಾಗಿ ಏನಪ್ಪ ಅಂದರೆ ಕೆಲವೊಬ್ಬರೆಲ್ಲ ಬೋದು ಅಂದರೆ ಬೆಡ್ ರೆಡಿ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಈ ಥರ ಬೆಡ್ಗಳಣ್ಣ.
ಹೌದು, ನಾವೆಲ್ಲ ರೆಕಮೆಂಡ್ ಯಾವ ಥರ ಮಾಡ್ತಾ ಇದ್ವಿ ಅಂದರೆ ಮಿನಿಮಮ್ 10 ಸೆಂಟಿಮೀಟ್ರ್ ಅಬೌವ್ ಇರಬೇಕಂತ ಬೆಡ್.
ಹಾಂ ಹಾಂ ಹ್ಞೂ ಯಾವ್ದಣ್ಣ ಇದು ಬದುವು?
ಹೌದು, ಇದು ಮಿನಿಮಮ್ 10 ಸೆಂಟಿಮೀಟ್ರ್ ಅಬೌವ್ ಯಾಕಿರ್ಬೇಕಪ್ಪ, ಅಥವಾ ನೀವು ಹತ್ರ ಹತ್ರ ಒಂದು 10 ಇಂಚ್ ಅಂತಲೇ ಇಟ್ಕೊಳ್ರಿ, 10 ಇಂಚ್ ಮೇಲೆ ಯಾಕಿರ್ಬೇಕಿತ್ತು ಅಂದರೆ ಇಲ್ಲಿ ಬರ್ತಕ್ಕಂಥ ಮಣ್ಣಿನಲ್ಲಿರ್ತಕ್ಕಂಥ ನೀರು ಅಥವಾ ರೋಗಕಾರಕ ಅಂಶಗಳು ಏನಾದರೂ ಇದ್ದರೆ ಅವು ಅಷ್ಟು ಈಸಿಯಾಗಿ ಗಿಡಕ್ಕೆ ತಾಗದೇ ಇರಲಿ ಅಂತ, ಅಂದರೆ ಅದಕ್ಕೆ ಅಂಟದೇ ಇರಲಿ ಅಂತ ನಾವು ಸ್ವಲ್ಪ ಬೆಡ್ಡಲ್ಲಿ ಹೇಳ್ತಾ ಇದ್ವಿ.
ಹಾಂ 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 ಹ್ಞೂ ಹ್ಞೂ
ಬರ್ತಾ ಬರ್ತಾ ಏನಾಯಿತು, ಬೆಡ್ಡಲ್ಲಿ ಪ್ಲಾಂಟೇಶನ್ ಮಾಡಿದ ನಂತರ ಅತಿಯಾದ ಮಳೆ, ಅತಿಯಾದ ಗಾಳಿಗೆ ಏನಾಗ್ತಾ ಇತ್ತು, ಗಿಡಗಳು ಜಾಸ್ತಿ ಬೇರು ಬಂದಿಲ್ಲ ಅಂದರೆ ಸ್ವಲ್ಪ ಹಿಂಗೆ ಬಾಗೋದು, ನೆಲಕ್ಕೆ ಹಚ್ತಿದ್ವು.
ಬೀಳೋ ಚಾನ್ಸಸ್ಸು. ಹ್ಞೂ ಹ್ಞೂ
ಈ ಪರ್ಪಸ್ಸಿಗೆ ಏನು ಮಾಡಿದರು ಜನ, ಡೈರೆಕ್ಟ್ ಸಾಯಿಲ್ ಪ್ರಿಪ್ರೇಷನ್ ಮಾಡಿ ಸೊಲರೈಸ್ ಮಾಡಿ ಅಲ್ಲಿನೇ ಹಚ್ಚಿ ಬೆಡ್ ಮಾಡ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅದು ಒಳ್ಳೆ ಈಲ್ಡ್ ಕೊಡೋಕ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಮೊದಲನೇದು ಪ್ಲಾಂಟೇಶನ್ ಆದಮೇಲೆ ನಾವು ಈ ದಿನಮಾನದಲ್ಲಿ ಏನು ಮಾಡ್ತಿದ್ವಿ ಅಂದರೆ ನಮ್ಮ ಕಂಪ್ನಿದು ಮ್ಯಾಟ್ಕೋ ಅಂತ ಒಂದು ಪ್ರಾಡಕ್ಟ್ ಇದೆ, ರೆಡಮಿಲ್ ಗೋಲ್ಡು ಮತ್ತು ಮ್ಯಾಂಕೋಜೆಬ್ ಅಂತಕ್ಕಂಥ ಮಾಲಿಕ್ಯೂಲ್ಸ್ ಇರೋದು. ಅದನ್ನು ಬಿಟ್ಟರೆ ಕೊಳೆ ರೋಗ ಬರಲ್ಲ, ಅದನ್ನು ಬಿಡೋದ್ರಲ್ಲಿದ್ದ ನೀವು ಅಗಿಗಳು ಸಾಯಲ್ಲ, ನಾಟಿ ಮಾಡಿದ ಗಿಡಗಳು ಸಾಯಲ್ಲ ಅಂತೇಳಿ ಅದನ್ನು ರೆಕಮೆಂಡ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅದನ್ನು ಬಿಟ್ಟಾದ ನಂತರ ಗೆದ್ದಲು ಹುಳುಗಳ ಪ್ರಾಬ್ಲಮ್ ಬರ್ತಾಯಿತ್ತು. ಕೆಂಪು ಸಾಲಲ್ಲಿ ಗೆದ್ದಲು ಹುಳುಗಳ ಪ್ರಾಬ್ಲಮ್ ಬರ್ತದೆ. ಆವಾಗ ಕ್ಲೋರೋ 50 ಡ್ರೆಂಚ್ ಮಾಡಿರಿ, 1 ಲೀಟ್ರಿಗೆ 2ರಿಂದ 3 ml ಹಾಕಿ ಡ್ರೆಂಚ್ ಮಾಡಿರಿ, ಅದು ಆ ಗೆದ್ದಲು ಹುಳುಗಳ ಮುಕ್ತವಾದ ಮೇಲೆ ನಿಮಗೆ ಗಿಡಗಳು ಚೆನ್ನಾಗಿ ಬೆಳೀತಾವೆ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ಫರ್ಟಿಲೈಸರು ಮೊದಲನೇ ಹಂತದಲ್ಲಿ ನಾವು ಸ್ವಲ್ಪ DAP, ಅದ್ರ ಜೊತೆಗೆ ಒಂದು ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಆಗಲಿ, ಕ್ಲೋರಾಂಟ್ರಿನಿಲಿಪ್ರೋಲ್ ಆಗಲಿ ಅಂತಕ್ಕಂಥ ಗ್ರ್ಯಾನ್ಯೂಲ್ಸ್ನ ಸ್ವಲ್ಪ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ವಿ.
ಹ್ಞೂ
ಏನಂದರೆ ಈ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಜರಿ ಹುಳ ಬರ್ತದೆ, ಅದು ಬರುತ್ತೆ ಅಣ್ಣ, ಗಿಡ ಕಡಿತಾವೆ, ಬೇರು ಕಡಿತಾವೆ ಅನ್ನೋ ಹುಳದ್ದು, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಹಾಕ್ಸ್ತಾಯಿದ್ವಿ. ಅದರ ನಂತರ ಗಿಡಗಳು ಚೆನ್ನಾಗಿ ಬರ್ತಾಯಿದ್ವು.
ಹ್ಞೂ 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 ಹ್ಞೂ. ಅಣ್ಣ, ಈಗ ನನಗೆ ಈ ಗಿಡ ಒಣಗೈತಣ್ಣ, ಇದು ಮೇನ್ ಒಣಗಕ್ಕೆ ಏನು ಕಾರಣ ಇದು?
ಹಾಂ, ಇದು ನೋಡ್ರಿ ಡೈಬ್ಯಾಕ್ ಬರುತ್ತೆ.
ಡೈಬ್ಯಾಕ್.
ಫಸ್ಟ್ ಮೂರು ರೀತಿಯಲ್ಲಿ ಎರಡು ರೀತಿಯಲ್ಲಿ ಗಿಡ ಒಣಗುತ್ತೆ.
ಹ್ಞೂ
ಡೈಬ್ಯಾಕ್ ಬರುತ್ತೆ, ನೆಮ್ಟೋಡ್ಸ್ ಬರುತ್ತೆ, ಅದಾದಮೇಲೆ ಕಾಂಪ್ಲೆಕ್ಸ್ ಡಿಸೀಸ್ ಅಂದರೆ ಈ ಏರಿಲಿ ಇದು ಇರುತ್ತೆ, ಏನು ಬ್ಲೈಟಪ್ ಇರುತ್ತೆ, ಅಲ್ಲಿ ಫೈಟೋಪ್ತೆರ ಇರುತ್ತೆ, ಅಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಇದು ಅಷ್ಟು ಸೇರಿದಾಗ ಕಾಂಪ್ಲೆಕ್ಸ್ ಡಿಸೀಸ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದೇ ಒಂದೊಂದೇ ಅರಿ ಒಣಕಂತ ಹೋದಾಗ ಇಂಟೇಕ್ ಏನಾಗಲ್ಲ, ಅದು ಬೇರ್ಲಿದ್ದ ಇಲ್ಲಿ ಮೇಲೆ ಏನು ಎಳ್ಕೊಳೋ ಕೆಪಾಸಿಟಿ ಇರಲ್ಲ, ಹಂಗಾಗಿ ಇಂಟೇಕ್ ಆಗಲ್ಲ, ಆವಾಗ ಗಿಡ ಸಾಯುತ್ತೆ.
ಹಾಂ ಹಾಂ ಹಾಂ.
ನಿಮಗೆ ಹೌದು ಹೋಗ್ಬಿಡುತ್ತೆ.
ಅಂದರೆ ಗಿಡ ಪೂರ್ತಿ ಹೋಗ್ಬಿಡುತ್ತಣ್ಣ ಅದು. ಹಾಂ ಹಾಂ.
ನೀವು ಫೈಟೋಪ್ತೆರನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಈ ಬೇರಲ್ಲಿ ಈ ಕಾಂಡದಲ್ಲಿ ಈ ಥರ ಒಂದು ಎಲೆ ಗೆರೆ ಬಂದಿರುತ್ತೆ, ಅಂದರೆ ಸೀಳಿರುತ್ತೆ.
ಹ್ಞೂ. ಹಾಂ ಹಾಂ. ಈ ಥರ ಗೆರೆ ಬರುತ್ತಣ್ಣ ಇದು? ಹಾಂ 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 ಹಾಂ.
ಹೌದೌದು, ಅದು ಸೀಳ್ಕಂತ ಬರುತ್ತೆ. ಅದು ಕಾಂಪ್ಲೆಕ್ಸ್ ಡಿಸೀಸ್ ಇದ್ದಾಗ ಈ ಥರ ಆಯ್ತಂದರೆ ಆ ಗಿಡ ಸಂಪೂರ್ಣವಾಗಿ ಒಣಗಿ ಹೋಗುತ್ತದು.
ಹ್ಞೂ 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 ಹ್ಞೂ
ಇದನ್ನು ನಾವೇನು ಮಾಡಬೇಕು, ಇದರ ರೋಗ ಮುಂದೆ ಹಬ್ಬಾರ್ದು ಅಂದರೆ ಇದನ್ನು ಕಿತ್ತು ಈ ಮಣ್ಣಿಗೆ ಬ್ಲೀಚಿಂಗ್ ಪೌಡ್ರನ್ನ ಹಾಕಿ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಪಾಲಿಥೀನ್ ಶೀಟ್ ಹಾಕಿ ಮುಚ್ಚಬೇಕು.
ಹ್ಞೂ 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 ಹ್ಞೂ
ಅದು ಮುಚ್ಚಿದ್ರೆ ಏನಾಗ್ತೈತಂದರೆ ಬ್ಲೀಚಿಂಗ್ ಪೌಡ್ರು ಆಲ್ಮೋಸ್ಟ್ ಪ್ರತಿಯೊಬ್ಬ ಜನರಿಗೆ ಗೊತ್ತಿರೋ ಥರ ಸಣ್ಣ ಸಣ್ಣ ಕ್ರಿಮಿಗಳು ಅಂದರೆ ಬ್ಯಾಕ್ಟೀರಿಯಲ್ಸ್ ಅಂತ ಏನು ಕರಿತೀವಲ್ಲ ಅದನ್ನು ಸಾಯಿಸುತ್ತದೆ.
ಹ್ಞೂ
ಹಂಗಾಗಿ ಆ ರೋಗ ಅಲ್ಲೇ ಸತ್ತು ಹೋಗುತ್ತೆ. ಅದು ಒಂದು ನಾವು ಮಿನಿಮಮ್ ಅಂದ್ರೆ 60 to 90 days ಹೇಳ್ತೀವಿ, ಏನು ಅದು ಅಲ್ಲೇ ಇರಬೇಕು, ಅದನ್ನು ಏನು ತೆಗಿಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಅದಾದ ನಂತರ ಆ ಮಣ್ಣನ್ನು ಮತ್ತೆ ತಿರುವಲ್ ಮುರುವಲ್ ಮಾಡಿದ ನಂತರ ಮತ್ತೆ ಚೆನ್ನಾಗಿ ಬೆಳೆಯುತ್ತದೆ.
ಏನು ರೋಗ ಅಂತಾರಣ್ಣ ಇದಕ್ಕೆ?
ಇದು ಕಾಂಪ್ಲೆಕ್ಸ್ ಡಿಸೀಸ್ ಬಂದು ಸತ್ತಿರೋದು.
ಹಾಂ ಹಾಂ
ನಿಮಗೆ ಒಂದೇ ಅರಿ ಒಣಗಿರುತ್ತೆ ಅಂದರೆ ಒಂದು ಇಲ್ಲಿ ಕಾಂಡಕೋರಕ ಅಂತ ಹುಳ ಬರುತ್ತದು, ಇಲ್ಲಿ ಬರುತ್ತದು, ಇದು ಬಂದಿರುತ್ತೆ.
ಹಾಂ. ಕಾಂಡ ಕೊರಕ. ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಪಾರ್ಶಲಿಟಿ ಡೈಬ್ಯಾಕ್ ಬರುತ್ತೆ. ಏನಂದರೆ ಈಗ ಸತುವಿನ ಪ್ರಮಾಣ ಕಡಿಮೆ, ಸತು ಅಂದರೆ ಬರೀ ಜಿಂಕ್ ಅಲ್ಲ, ಒಟ್ಟು ಪೋಷಕಾಂಶ, ಸಂಪೂರ್ಣ ಪೋಷಕಾಂಶ ಕೊರತೆಯಿಂದಾಗಿ ಒಂದೊಂದೇ ಅರಿ ಒಣಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಅಂದರೆ ಈ ಥರ ಅಣ್ಣ, ಇಲ್ಲಿ ಇಲ್ಲಿ ಒಣಗಿದೆಯಲ್ಲ ಅಣ್ಣ ಈ ಥರ.
ಹಾಂ, ಈ ಥರ, ಹೌದು ಈ ಥರ.
ಹಾಂ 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 ಹಾಂ. ಇದು ಏನು ಕಾರಣಕ್ಕೆ ಬರುತ್ತಣ್ಣ ಇದು?
ಇದು ಸಹ ಒಟ್ಟಾರೆ ಪೋಷಕಾಂಶದ್ದು, ಅಂದರೆ ಅಷ್ಟು ಪೋಷಕಾಂಶ 17 ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಏನಿದಾವಲ್ಲ ಅದಿಷ್ಟು ಕಡಿಮೆ ಆದರೆ ಈ ಥರ ಪಾರ್ಶಿಲಿಟಿ ಅಂದರೆ ಇಷ್ಟಿಷ್ಟೇ ಒಣಗುತ್ತೆ, ಇಷ್ಟಿಷ್ಟೇ ಒಂದು ಅರ್ಧ ಗೇಣು ಒಂದು ಗೇಣು ಈ ಥರದ್ದು ಒಣಗಿ ಹೋಗಿ ಬೀಳುತ್ತೆ.
ಪೋಷಕಾಂಶ. ಈಗ ನಾನು ರೆಡಿ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹಾಂ ಹಾಂ. ಈ ದಾಳಿಂಬೆ ನಾನು ಎಲ್ಲ ಇದು ಆದಮೇಲೆ ನೀರಿಂದ ಯಾವ ಥರ ನಾನು ಪ್ರಮಾಣ ರೆಡಿ ಮಾಡ್ಕೋಬೇಕಣ್ಣ?
ಹಾಂ, ನೀರು ನಿಮಗೆ 3 ತಿಂಗಳ ಗಿಡಗಳಾದರೆ ಎಷ್ಟು, 6 ತಿಂಗಳ ಗಿಡಗಳಾದರೆ ಎಷ್ಟು, ಈ ಥರ ಸೈಂಟಿಫಿಕಲಿ ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ನಾವು ತೋರ್ಸ್ಕೊಂತ ಕೊಟ್ಕೊಂತ ಹೋದಾಗ ಚೆನ್ನಾಗಿ ಬೀಳುತ್ತೆ. ಅಂದರೆ ಈಗ ಮಾಯ್ಚರ್ ಟೆಂಪ್ರೇಚರು ಒಂದೇ ರೀತಿ ಇರಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಮಳೆ ಬಂದಾಗ ಸ್ವಲ್ಪ ಒಂದು ದಿವಸ ಅಥವಾ 2 ದಿವಸ ಬೆಡ್ಡಲ್ಲಿ ತೇವಾಂಶ ಎಷ್ಟಿದೆ ಅನ್ನೋ ನೋಡ್ಕೊಂಡು ಬಿಡಬೇಕು. ಇಲ್ಲಿದೆ ನೋಡ್ರಿ, ಇದು ಪಾರ್ಶಿಯಾಲಿಟಿ ಡೈಬ್ಯಾಕ್ ಅಂದರೆ ಒಂದೇ ಅರಿ ಮಾತ್ರ ಒಣಗಿರುತ್ತೆ ಇದು.
ಹಾಂ ಹಾಂ ಹಾಂ
ಏನಂದರೆ ಇದು ಪೋಷಕಾಂಶಗಳನ್ನ ಹೀರ್ಕೊಳ್ಳೋ ಕೆಪಾಸಿಟಿ ಕಡಿಮೆ ಆದಾಗ ಅದರಲ್ಲಿರ್ತಕ್ಕಂಥ ವೇನ್ಸ್ ಕ್ಸೈಲಮ್ ಫ್ಲೋಯಮ್ ಅಂತ ಕರಿತೀವಿ. ಒಂದು ನಮಗೆ ಹೆಂಗೆ ಅನ್ನನಾಳ ನೀರಿನ ನಾಳ ಇರುತ್ತೋ ಆ ಥರ ಅದರಲ್ಲೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದು ಏನಾದರೂ ಸರಿಯಾಗಿ ಬೆಳೆದಿಲ್ಲ ಅಥವಾ ಬ್ಲಾಕ್ ಆಯಿತು ಅಂದರೆ ಈ ಥರ ಅಲ್ಲಿಗೆ ಒಣಗುತ್ತದೆ.
ಅಣ್ಣ, ಇನ್ನೊಂದು ಇದು ಇದ್ರಲ್ಲಿ ಏನಕ್ಕಣ್ಣ ಮಾಡೋದು ಇದು?
ಇತ್ರಲ್ಲಿ ಏನಕ್ಕೆ ಮಾಡ್ತೀವಿ ಅಂದರೆ ರೈತರ ಇದರಲ್ಲಿ ಇರ್ತಕ್ಕಂಥದ್ದು ನಾಲೆಡ್ಜಲ್ಲಿ ಏನಂದರೆ ಇತ್ರಲ್ಲಿ ಮಾಡಿದರೆ ಹೂ ಬರುತ್ತಂತ. ಆ್ಯಕ್ಚುಲಿ ಇರ್ತಕ್ಕಂಥದ್ದು ಇತ್ರಲ್ಲಿ ಮಾಡೋದ್ರಲ್ಲಿದ್ದ ಎಲೆಗಳು ಈ ರೀತಿ ಹಣ್ಣಾಗುವಿಕೆ ಅಂದ್ರೆ ಮಾಗಿಸುವಿಕೆ ಅಂತಾರೆ.
ಹಾಂ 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 ಹಾಂ.
ಈ ಥರ ಹಳದಿ ಕಲರ್ ಆಗಿ ಒಣಗಿ ಉದುರಿ ಹೋಗ್ತವೆ. ನಿಮಗೆ ಗೊತ್ತಿರ್ಬೋದು, ಬಾಳೆಹಣ್ಣು ಮಾವಿನ ಹಣ್ಣು ಈಗೆಲ್ಲ ಕೆಮಿಕಲ್ ಹಾಕಿ ಹಣ್ಣು ಮಾಡ್ತಾರಂತ. ಅದೇ ಇತೋಪನ್ನು ಇತ್ರೇಲನ್ನು ಹಚ್ಚಿನೇ ಅದನ್ನು ಅದರಲ್ಲಿ ಡಿಪ್ ಮಾಡಿ ತೆಗೆದ ನಂತರನೇ ಮಾಗುತ್ತದು.
ಹ್ಞೂ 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 ಹ್ಞೂ
ಆ ಇತ್ರೇಲಿನ ಕೆಲಸ ಏನಪ್ಪ ಅಂದರೆ ಮಾಗಿಸುವುದು. ಈಗ ಈ ಥರ ಇರುತ್ತೆ ಎಲೆ, ಇದು ಉದುರ ಅಂದರೆ ಉದುರಲ್ಲ, ಏನೇ ಕೆಮಿಕಲ್ ಸ್ಪ್ರೇ ಮಾಡಿದ್ರೆ ಉದುರಲ್ಲ.
ಹ್ಞೂ. ಹೌದು.
ಇತ್ರೇಲ್ ಮಾಡಿದ್ರೆ ಏನಾಗುತ್ತೆ, ಒಂದು 3-4 ಡೇಸಲ್ಲಿ ಈ ಥರ ಹಳದಿ ಆಗುತ್ತೆ ಹೂವು, ಎಲೆಗಳೆಲ್ಲ ಹಳದಿಯಾಗಿ ಮಾಗುತ್ತದ, ಮಾಗಿ ಉದುರುತ್ತೆ. ಅದು ಎಲ್ಲ ಉದುರಿದ ನಂತರ ಏನಾಗುತ್ತೆ, ಹೊಸ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಹೂವು ಕೂಡ ಬರುತ್ತೆ. ಆ ಪರ್ಪಸ್ಸಿಗೆ ಇತ್ರಲ್ಲಿ ಮಾಡಿಸೋದು. ಇದು ನಿಜವಾದ ಮಾಹಿತಿ ಅಂದರೆ.
ಹ್ಞೂ ಹ್ಞೂ. ಇದ್ರಲ್ಲಿ ಮಾಡಿಸ್ಲೇಬೇಕಣ್ಣ.
ಹೌದು, ಮಾಡಿಸೋದ್ರಲ್ಲಿದ್ದ ಈಗ ಇದರಲ್ಲಿ ಒಂದರಲ್ಲಿ ಚುಕ್ಕಿ ಇರುತ್ತೆ, ರೋಗ ಇರುತ್ತೆ, ಇನ್ನೊಂದರಲ್ಲಿ ಇನ್ನೊಂದು ರೋಗ ಇರುತ್ತೆ.
ಈಗ ಅಲ್ಲಿ ಹ್ಞೂ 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 ಹ್ಞೂ
ಈ ಥರದ ಇರ್ತಕ್ಕಂಥ ಸಂಪೂರ್ಣವಾದ ಎಲೆಗಳನ್ನು ನಾವು ಉದುರಿಸ್ಬೇಕು. ಯಾಕಂದರೆ ಇಲ್ಲಿರ್ತಕ್ಕಂಥದ್ದು ಮತ್ತೆ ಇನ್ನೊಂದಕ್ಕೆ ಹತ್ತಬಾರ್ದು, ಹೊಸ ಚಿಗುರಿಗೆ ಹತ್ತಬಾರ್ದು.
ಹ್ಞೂ ಹ್ಞೂ
ಆ ಕಾರಣಕ್ಕೆ ಏನು ಮಾಡ್ತೀವಿ, ಇತ್ರೇಲಿ ಓಡಿಸ್ತೀವಿ. ಇದೆಲ್ಲ ಹಣ್ಣು ಮಾಗಿ ಉದುರಿಂತೆ ಚಿಗುರು ಮತ್ತು ಹೂವು ಬರುತ್ತೆ.
ಹ್ಞೂ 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 ಹ್ಞೂ. ಇದು ಯಾವ ಥರ ಡಿಸೀಸಸ್ ಅಣ್ಣ ಇದರಲ್ಲಿ ಬಂದಿದೆಯಲ್ಲ ಇದು?
ಇಲ್ಲಿ ಕಾಣುತ್ತೆ ನೋಡ್ರಿ, ಇದು ಬ್ಯಾಕ್ಟೀರಿಯಾ.
ಹ್ಞೂ. ಇದು ಬ್ಯಾಕ್ಟೀರಿಯಾ ಅಣ್ಣ ಇದು? ಹಾಂ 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 ಹಾಂ
ಹೌದು, ಬ್ಯಾಕ್ಟೀರಿಯಾ ಬಂದು ನೆಕ್ಸ್ಟ್ ಫೈಟೋಪ್ತೆರ ಅದರಲ್ಲಿ ಆಗಿರೋದು ಕಾಂಪ್ಲೆಕ್ಸ್ ಡಿಸೀಸ್ ಅಂತ ಹೇಳಿದ್ನಲ್ಲ, ಆ ಥರ ಒಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ರೋಗಗಳು ಕಲಿತಾಗ ಕಾಂಪ್ಲೆಕ್ಸ್ ಡಿಸೀಸ್ ಅಂತ ಕರಿತೀವಿ.
ಹಾಂ ಹ್ಞೂ ಹಾಂ ಹಾಂ
ಅದು ಆಗಿ ಈ ಥರ ಗಿಡ ಒಣಗಿದಾಗ ಇದರ ಹತೋಟಿ ತುಂಬ ಕಡಿಮೆ, ಭಾಳ ಅಂದ್ರೆ ಭಾಳ ಕಡಿಮೆ, 100ಕ್ಕೆ 10% ಕೂಡ ಕಂಟ್ರೋಲ್ ಬರಲ್ಲ. ಈ ಥರ ಆಗಲಿಕ್ಕೆ ಬಿಡಬಾಡ್ರಿ ಅಂತ ಹೇಳ್ತೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನೀವು ನೋಡ್ರಿ, ಇಲ್ಲಿ ಇಷ್ಟೊಂದು ಎಲೆಗಳು ಬಿದ್ದಿದ್ದಾವೆ, ಹೌದಾ?
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕೂಡ ಕಾಣ್ತಿದ್ದಾವೆ ನೋಡ್ರಿ, ಹೌದಾ?
ಹೌದು. ಹ್ಞೂ ಹ್ಞೂ
ಇಷ್ಟೆಲ್ಲ ಎಲೆಗಳಿದಾವೆ. ಇದರಲ್ಲಿ ಏನಿರುತ್ತೆ ಅಂದ್ರೆ ರೋಗದ ಅಂಶ ಇದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂದು ಒಂದನಿ ಈ ಥರ ಬಿತ್ತು ಅಂದರೆ ನೀವು ನೋಡಿದಿರಲ್ಲ, ಮಳೆ ಪುಟಿಯುತ್ತಲ್ಲ, ಸಿಡಿಯುತ್ತಲ್ಲ, ಇದರಲ್ಲಿ ಯಾವುದು ಈ ಥರ ಸಿಡಿಯುತ್ತೆ ನೋಡ್ರಿ, ಅದರಲ್ಲಿ ಕೂಡ ರೋಗದ ಅಂಶಗಳು ಪಾಸ್ ಆಗ್ತವೆ, ಅದರಲ್ಲಿ ಕೂಡ ಬಂದು ಹತ್ತತ್ತೆ.
ಹ್ಞೂ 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 ಹ್ಞೂ. ಓಹೋ ಹೋ.
ಇದರಲ್ಲಿ ರೋಗ ಇರುತ್ತಂದ್ರೆ ಈ ಮಳೆ ಹನಿ ಇದ್ರ ಮೇಲೆ ಬಿದ್ದು ಇದರಿಂದ ಕೆಳಗಡೆ ಬಿದ್ದರೆ ಅಲ್ಲಿ ಕೂಡ ರೋಗ ಪಾಸ್ ಆಗುತ್ತೆ.
ಹ್ಞೂ ಹ್ಞೂ. ಓಹೋ.
ಅಷ್ಟು ನೈಸರ್ಗಿಕ ಇದಕ್ಕೆ ಪ್ರಕೃತಿಗಿರ್ತಕ್ಕಂಥ ಶಕ್ತಿ ಅಷ್ಟು, ನಾವು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಹಂಗಾಗಿನೇ ಏನು ಮಾಡ್ತೀವಿ, ಬೆಡ್ ಹೊಡೆದ ತಕ್ಷಣ ಅಥವಾ ಇದ್ರಲ್ಲಿ ಮಾಡಿದ ತಕ್ಷಣ ನೀವೇನು ಮಾಡಿರಿ, ಇದನ್ನೆಲ್ಲ ಸಾಧ್ಯವಾದಷ್ಟು ತೆಗೀರಿ.
ಹ್ಞೂ ಹ್ಞೂ
ಅಥವಾ ನಿಮ್ಮದು ಕ್ರಾಪ್ ತೆಗೆದಾದ್ಮೇಲೆ ಹೆಂಗಿದ್ರು ಹೊಲ ಖಾಲಿ ಬಿಟ್ಟಿರ್ತೀರಲ್ಲ, ಆವಾಗ ಏನು ಮಾಡಿರಿ, ಬ್ಲೀಚಿಂಗ್ ಪೌಡ್ರನ್ನ ಸ್ಪ್ರೇ ಮಾಡಿರಿ ಅಂತ ಹೇಳ್ತೀವಿ ನಾವು.
ಬ್ಲೀಚಿಂಗ್ ಪೌಡ್ರು ಸ್ಪ್ರೇ ಮಾಡಿ ಹೋಗ್ಬಿಡ್ತಾನೆ.
ನಾವು ಮಾಡಿಸ್ತೀವಿ ಬ್ಲೀಚಿಂಗ್ ಪೌಡ್ರನ್ನ ಸ್ಪ್ರೇ ಬೆಡ್ಡಿಗೆ ಮಾತ್ರ.
ಹ್ಞೂ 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 ಹ್ಞೂ
ಬ್ಲೀಚಿಂಗ್ ಪೌಡ್ರ್ ಸ್ಪ್ರೇ ಮಾಡಿಸಿದ್ರೆ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು, ಅಂದರೆ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬ್ಲೀಚಿಂಗ್ ಪೌಡ್ರನ್ನ ಸ್ಪ್ರೇ ಮಾಡಿಸ್ತೀವಿ ನಾವು.
ಹ್ಞೂ ಹ್ಞೂ
ಆಮೇಲೆ ನಾನು ನಿಮಗೆ ಆವಾಗಲೇ ಹೇಳಿದ್ನಲ್ಲ, ಒಳ್ಳೆ ಪೋಷಕಾಂಶದ ನಾವು ಕೊರತೆ ಆಗದೆ ಇರೋ ಥರ ಮೇಂಟೈನ್ ಮಾಡಿದರೆ ಈ ಥರ ನೋಡ್ರಿ ನೀವು ಎಲ್ಲ ಒಂದು ಯೂನಿಫಾರ್ಮ್ ಸ್ಟೇಜಲ್ಲಿ ನೋಡ್ರಿ, ಹೌದಾ?
ಹ್ಞೂ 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 ಹ್ಞೂ
ಪ್ರತಿಯೊಂದು ಕೊಂಬೆನಲ್ಲೂ ಚೆನ್ನಾಗಿ ಕಾಯಿ ಕೂತ್ಕೊಂಡಿದ್ದಾವೆ, ಹೌದಾ?
ಹ್ಞೂ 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 ಹೌದು.
ಯಾವ್ರೇಜ್ ಆಗಿ ನೀವು ಈ ಗಿಡಕ್ಕೆ ನೋಡಿದರೆ ಹತ್ರ ಹತ್ರ ಒಂದು 100 ಕಾಯಿ ತನೂ ಇದ್ದಾವೆ, ಹೌದಾ? 100 ಕಾಯಿ ಅಂದರೆ ನಾವು ಒಂದು ಕಾಯಿ 100 ಗ್ರಾಮ್ ಹಿಡಿದ್ರೆ 10 kg ಹಣ್ಣು ಆಯಿತು. 1/4 kg ಒಂದು ಹಣ್ಣು 200 ಗ್ರಾಮ್ ಬಂದರೆ 20 kg ಆಯಿತು. ಈಗಿರೋ ರೇಟಲ್ಲಿ ಯಾವ್ರೇಜ್ ನೀವು 150 ರೂಪಾಯಿ ಹಿಡಿದ್ರೆ ಎಷ್ಟಾಗುತ್ತೆ?
ಹ್ಞೂ
150 ರೂಪಾಯಿ ಒಂದು kgಗೆ ಅಂದರೆ 20 kg 3000 ರೂಪಾಯಿ ಒಂದು ಗಿಡ.
ಹ್ಞೂ ಹ್ಞೂ
ಈ ಹೊಲದಲ್ಲಿರ್ತಕ್ಕಂಥವು 4000 ಗಿಡಗಳು. ಹಾಗೆ ಯಾವ್ರೇಜ್ ಆಗಿ ನಾವು ಲೆಕ್ಕ ಮಾಡ್ಕೊಂತ ಹೋದರೆ ನಮ್ಗೆ ಯಾವ್ರೇಜ್ ಇಷ್ಟು ಸಿಕ್ಕೇ ಸಿಗುತ್ತೆ ಅನ್ನೋದು. ಈ ಥರ ನಾವು ಯಾವಾಗ ಪೋಷಕಾಂಶ ನಿರ್ವಹಣೆ ನೀಟಾಗಿ ಮಾಡ್ತೀವೋ ಅವಾಗ ಈ ಥರ ಎಲ್ಲ ಹೂ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ರೈತರಿಗೆ ಹೇಳಿದ್ನಲ್ಲ, ಪೋಷಕಾಂಶ ಮತ್ತು ರೋಗದ ನಿರ್ವಹಣೆ ಯಾವ ಥರ ಮಾಡ್ತೀವೋ ಆ ಥರ ಗಿಡ ಬೆಳೆಯುತ್ತೆ. ನಮಗೆ ಒಬ್ಬರು ರೈತರು ಹೇಳಿದರು, ಈ ದಾಳಿಂಬೆ ಬೆಳೆಯೋದು ಮನೆಯಲ್ಲಿ ಬಸ್ರಿ ಹೆಣ್ಮಕ್ಳನ್ನ ಇಟ್ಕೊಂಡಂಗೆ ಸರ್ ಅಂತ. ಯಾಕಪ್ಪ ಅಂದರೆ ಮನೇಲಿ ಬಸ್ರಿ ಹೆಣ್ಮಕ್ಳಿಗೆ ಎಷ್ಟು ಆರೈಕೆ ಮಾಡ್ತೀವೋ ಅದ್ರ ಎರಡರಷ್ಟು ಆರೈಕೆ ಮಾಡ್ತೀನಿ ಸರ್ ನಾನು. ಮನೇಲಿ ನೀರು ಇರುತ್ತಾ ಇಲ್ಲ ಫಿಲ್ಟರ್ ನೀರು ಕುಡಿಲಿಕ್ಕೆ ಇಲ್ಲಿ ಬಂದು ವಾಲ್ ಆನ್ ಮಾಡ್ತೀನಿ, ಅಷ್ಟು ನಾನು ಜವಾಬ್ದಾರಿಲಿದ್ದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಆ ಥರ ಮಾಡಿದ್ರೆ ಮಾತ್ರನೇ ನಮ್ಗೆ ಈಗಿನ ದಿನಮಾನದಲ್ಲಿ ಬೆಳೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಎದಕ್ಕೆ ಈಗ ನೋಡ್ಬೋದು ನೀವು, ಎಲ್ಲಿ ನೋಡಿದ್ರು ಲಾಸು ಲಾಸು ಲಾಸು, ಒಳ್ಳೆ ಬೆಳೆ ಬರುತ್ತೆ, ರೇಟ್ ಇರಲ್ಲ. ಇವಾಗ ನೋಡಿರಿ ಭತ್ತ 1500 ರೂಪಾಯಿ ರೇಟು, ಒಂದು ಚೀಲ 10-26ಗೆ 1700 ರೂಪಾಯಿ. ಹೀಗೆ ರೈತರು ಎಷ್ಟು ಸಾಧ್ಯನೋ ಅಷ್ಟು ಈ ಒಳ್ಳೆ ಇದ್ರಲ್ಲಿ ಮಾಡ್ಕೊಂಡು ಹೋದ್ರೆ ಮಾತ್ರನೇ ಉಳಿಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸ್ತಾರೆ.
ಈ ಗಿಡಗಳಲ್ಲಿ ಈಗ ಜಾಸ್ತಿ ಹೂ ಕೂತಷ್ಟು ಬೆಟರಾ ಅಥವಾ ಕಡಿಮೆ ಕೂತಷ್ಟು ಬೆಟರಾ?
ಅದು ಗಿಡಗಳ ಈಗ ನಾವು ಎಷ್ಟು ವರ್ಷದ ಗಿಡಗಳು ಅನ್ನೋದ್ರ ಮೇಲೆ ಡಿಪೆಂಡ್, ಅದಕ್ಕೆ ತಕ್ಕನಾಗಿ ಬಿಡಬೇಕು.
ಹ್ಞೂ ಹ್ಞೂ
ಈಗ ಕೆಲವೊಬ್ಬರೆಲ್ಲ ನಾನು ಫಸ್ಟಿಗೆ ಹೇಳ್ದಲ್ಲ, 14 ತಿಂಗಳ ಗಿಡ ಬಿಡ್ತಾರೆ. ಆ 14 ತಿಂಗಳ ಗಿಡಕ್ಕೆ 50-100 ಕಾಯಿ ಕುಂದ್ರಿಸಿದ್ರೆ ಅಥವಾ ಯಾವ್ರೇಜ್ ಒಂದು 30 ಕಾಯಿ ಕುಂತ್ರೆ ಏನಾಗುತ್ತಂದ್ರೆ ಅಲ್ಲಿ ಇಷ್ಟೇ ದಪ್ಪ ಹರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಎರಡು ಹಣ್ಣು ಅಂದರೆ ಒಂದು ಅರ್ಧ kg ಕಟ್ಟಿ ಬಿಟ್ಟರೆ ಹಿಂಗೆ ಬಗ್ಗುತ್ತಿದೆ. ಈ ಥರ ಬಗ್ಗಿ ಬಗ್ಗಿ ಏನಾಗುತ್ತೆ, ಇದು ಇದೇ ಡೈವರ್ಷನಲ್ಲಿ ಬೆಳೆಯುತ್ತೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗ್ತದೆ ನಿಮಗೆ, ನೆಲಕ್ಕೆ ಬಡಿಯುತ್ತೆ, ಇಲ್ಲ ಗಾಡಿ ಓಡಾಡ್ಲಿಕ್ಕೆ ಆಗಲ್ಲ, ಮತ್ತೆ ಕಟ್ ಮಾಡ್ತೀರಿ ನೀವು.
ಹ್ಞೂ.
ಆ ಕಟ್ ಮಾಡಿಂದೆ ಅದನ್ನ ನೀವು ತಿರ್ಗಾ ಕ್ರಾಪಿಗೆ ಬಿಡ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಒಂದು ವರ್ಷ ಬೇಕು, ಅಲ್ಲಿ ಲಾಸ್ ಆಗುತ್ತೆ ನಿಮ್ಗೆ.
ಓ. ಹ್ಞೂ ಹ್ಞೂ
ಹಂಗಾಗಿ ಗಿಡಗಳನ್ನು ನೀವು ಚಾಟ್ನಿ ಮಾಡಿ ನೀಟಾಗಿ ಅದ್ರ ಅವಧಿಗೆ ಅನುಗುಣವಾಗಿನ ನೀವು ಹಣ್ಣಿಗೆ ಬಿಡಬೇಕು. ಹಂಗಾದ್ರೆ ಮಾತ್ರ ಒಳ್ಳೇದು. ನೀರು ಅಥವಾ ನೀರಿಂದು ಡಿಸ್ಮ್ಯಾನೇಜ್ಮೆಂಟ್ ಆದರೆ ಅಥವಾ ಬೋರಾನ್ ಕಡಿಮೆ ಆದರೆ, ಹಾರ್ಮೋನ್ ಏನೋ ಇಂಬ್ಯಾಲೆನ್ಸ್ ಆದರೆ ಇದು ಫ್ಲವರ್ ಡ್ರಾಪ್ ಆಗುತ್ತೆ. ನೀವು ನೋಡ್ಬೋದು, ಇದು ಆಲ್ರೆಡಿ ಈ ಥರ ಬಾಡಿರೋ ಥರ ಕಾಣುತ್ತೆ.
ಹ್ಞೂ
ಇದನ್ನು ಜಸ್ಟ್ ಹಿಂಗಂದ್ರೆ ಸಾಕು ನೀವು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಏನು ಕಾರಣ ಇದು ಬರೋದು?
ಅದೇ ಇದೇ ಹೇಳಿದ್ನಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ ಅಥವಾ ವಾಟರ್ ಡಿಸ್ಮ್ಯಾನೇಜ್ಮೆಂಟ್ ಆಗಿರುತ್ತೆ ಅಥವಾ ಬೋರಾನ್ ಕೊರತೆ ಆಗಿರುತ್ತೆ.
ಹಾರ್ಮೋನ್ ಇಂಬ್ಯಾಲೆನ್ಸ್. ಹ್ಞೂ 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 ಹ್ಞೂ.
ಇದನ್ನ ನೋಡ್ರಿ, ಯಾವ ಥರ ಮುಟ್ಟಿದ್ವೋ ಅದೇ ಥರ ಇದನ್ನು ಮುಟ್ಟತ್ನಿ, ಬಟ್ ಇದು ಬರಲ್ಲ.
ಹಾಂ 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 ಹಾಂ.
ಹೌದಾ? ಈಗ ನೋಡ್ರಿ ಇದು ಹೆಂಗೆ ಬಂತು, ಇದು ಬರಲ್ಲ. ಇದು ಆಲ್ರೆಡಿ ಸೆಟ್ ಆಗಿರೋದು ಇದು.
ಹ್ಞೂ
ಅದರಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೇಕಂದ್ರೆ
ಹ್ಞೂ
ನೋಡ್ರಿ, ಈ ಎರಡು ಕಾಯಿ ನೋಡ್ರಿ, ನೋಡ್ರಿ ಇದಕ್ಕೆ ಶೈನಿಂಗ್ ಇಲ್ಲ, ಇದಕ್ಕೆ ಶೈನಿಂಗ್ ಐತಿ.
ಹ್ಞೂ ಹ್ಞೂ.
ಈ ಬೇಸ್ ಮೇಲೆನ ನೀವು ಐಡೆಂಟಿಫೈ ಮಾಡ್ಬೋದು, ನೀರು ಕಡಿಮೆ ಆಗಿದೆನೋ, ಗಿಡದಲ್ಲಿ ಬೋರಾನ್ ಕಡಿಮೆ ಆಗಿದೆನೋ ಅನ್ನೋದು.
ಅಂದರೆ ಕಾಯಿ ಶೈನಿಂಗ್ ಬರ್ತಿರ್ಬೇಕಿದು.
ಹೌದು, ಈ ಥರ ಇದ್ರೆ ಮಾತ್ರ ಇದು ಸೆಟ್ ಆಗಿರುತ್ತೆ.
ಹಾಂ ಹಾಂ.
ಇದು ನೋಡ್ರಿ, ನಾವು ಇಷ್ಟು ಮುಟ್ಟಿ ಬಡದ್ರೂ ಉದುರಲ್ಲ, ಇದು ಆಲ್ಮೋಸ್ಟ್ ಯಾವ ಥರ ಉದುರಿತ್ತು ಹಂಗೆ.
ಈ ಥರ ಶೈನಿಂಗ್ ಬರ್ತದೆ. ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಂದರೆ ಮೊದಲು ನಾವು ಬೇಸಿಕ್ ತಿಳ್ಕೊಂಡಿರ್ಬೇಕು.
ಹೌದು, ಬೇಸಿಕ್ ಗೊತ್ತಿರಬೇಕು.
ಹಾಂ
ಅದಾದಮೇಲೆ ಯಾವ ರೀತಿ ನ್ಯೂಟ್ರಿಯೆಂಟ್ ಕಡಿಮೆ ಆಗಿದೆ ಅನ್ನೋದನ್ನು ಫೈಂಡ್ ಔಟ್ ಮಾಡ್ತಕ್ಕಂಥ ನಮಗೆ ನಾಲೆಡ್ಜ್ ಇರಬೇಕು.
ಹಾಂ ಹಾಂ. ಈಗ ನನಗೆ ಅಲ್ಲೊಂದು ಕಾಣ್ತಿದೆ ಅಣ್ಣ, ಅದು ಒಳ್ಳೆ ಎಲೆ ಒಣಗಿರೋ ಥರ.
ಅದು ಅದೇ ಪಾರ್ಶಾಲಿಟಿ ಡೈಬ್ಯಾಕ್ ಅವಾಗ ಸೇಮ್ ಅದೆಲ್ಲ, ಇದೆಲ್ಲ ಸೇಮ್ ಐತೆ.
ಪಾರ್ಸಲೇಟೆಡ್ ಡೈಬ್ಯಾಕ್ ಅಣ್ಣ ಇದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇವೆಲ್ಲ ಹಣ್ಣುಗಳೆಲ್ಲ ಚೆನ್ನಾಗಿ ಬರ್ತಣ್ಣ ಇದೆಲ್ಲ.
ಇದೆಲ್ಲ ಸೆಟ್ ಆಗಿರೋದು, ಇದು ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ.
ಬಟ್ ಏನಂದ್ರೆ ರೈತರಿಗೆ ನಾವು ಗ್ಯಾರಂಟಿ ಅಂತ ಹೇಳಿರಲ್ಲ. ಏನಕ್ಕಂದ್ರೆ ಆಲ್ರೆಡಿ ಇದು ರೋಗಕ್ಕೆ ತುತ್ತಾಗಿರ್ತಕ್ಕಂಥ ಗಿಡ ಅಲ್ಲ, ಹಂಗಾಗಿ ನಾವು ಗ್ಯಾರಂಟಿ ಕೊಟ್ಟಿರಲ್ಲ.
ಹ್ಞೂ ಹ್ಞೂ
ಅವನಿಗೆ ಬಂದೇ ತೀರುತ್ತೆ, ಅದು ಏಕೆ ಬರಲ್ಲ ಅಂತ ಹೇಳಿದ್ರೆ ಅವನು ನಿರ್ಲಕ್ಷ್ಯ ಜಾಸ್ತಿ ಮಾಡ್ತಾನೆ. ಏ ಹೇಳ್ಯಾರ ಬಿಡು ಬರುತ್ತೆ, ಹೇಳ್ಯಾರ ಬಿಡು ಬರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾವು ಯಾವುದೇ ಬೆಳೆ ಬೆಳೆಸಿದ್ರೂ ಅವರಿಗೆ ಅಷ್ಟೊಂದು ಗ್ಯಾರಂಟಿ ಕೊಟ್ಟು ಯಾವುದನ್ನು ಮಾಡಿಸಲ್ಲ. ಬೇಜವಾಬ್ದಾರಿತನ ಬರಬಾರ್ದು ರೈತರಲ್ಲಿ.
ಅಣ್ಣ, ಇನ್ನೊಂದು ಮೇನಾಗಿ ಎಲ್ಲ ಹಣ್ಣುಗಳೆಲ್ಲ ತುಂಬ ಕೆಂಪಗಿರ್ತವೆ.
ಹೌದು,
ಕೆಲವೊಂದು ಗಿಡದಾಗ ಮಾತ್ರ ಈ ಗೆರೆ ಥರ ಥರ ಬರುತ್ತೆ. ಹಾಂ ಹಾಂ.
ಅದ್ರ ಮೇಲೆ ಒಂಥರ ಎಳೆ ಬಂದಿರುತ್ತೆ.
ಇಲ್ಲಿ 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 ಐತೆ ನೋಡೋಣ ಇಲ್ಲಿ. ಹಾಂ ಹಾಂ ಹಾಂ.
ಈ ಥರ ಗೆರೆಗಳು ಇಲ್ಲೈತೆ ನೋಡ್ರಿ.
ಈ ಥರ.
ಈ ಥರ ಗೆರೆಗಳು ಬರಲಿಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಇದು ಬಂದ್ಬಿಟ್ಟು ಥ್ರಿಪ್ಸ್ ಆಡಿದ್ದು, ಥ್ರಿಪ್ಸು ಮೈಟ್ಸು.
ಹಾಂ. ತ್ರಿಪ್ಸನ್ನು. ಹಾಂ ಹಾಂ.
ಆ ಥ್ರಿಪ್ಸು ಮೈಟ್ಸ್ ಏನು ಮಾಡುತ್ತಂದ್ರೆ ಅದು ಸಕ್ ಮಾಡುತ್ತೆ, ಅದರ ಮೂತಿಯಿಂದ ಕುಕ್ಕಿ ಕುಕ್ಕಿ ರಸ ಎಳೆಯುತ್ತದು.
ಇಲ್ಲ ಅಣ್ಣ, ಇಲ್ಲಿಗ ಕುಕ್ಕಿ ಕುಕ್ಕಿ ಎಳೆಯುತ್ತಣ್ಣ ಇದು.
ಹೌದು, ಕುಕ್ಕಿ ಕುಕ್ಕಿ ರಸ ಎಳುತ್ತೆ.
ಹಾಂ ಹಾಂ.
ಇಲ್ಲಿ ಏನಾಗುತ್ತೆ, ಇದು ಪಂಚರ್ ಆಗುತ್ತೆ, ಇದು ಸ್ಕಿನ್ ಔಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಈ ಸ್ಕಿನ್ ಔಟ್ ಆದ ತಕ್ಷಣ ಇದೇನಾಗುತ್ತೆ, ಹಾರ್ಡ್ನೆಸ್ ಆಗುತ್ತೆ. ಇಲ್ಲಿ ಹಾರ್ಡ್ನೆಸ್ ಆಗಿ ಸ್ಕಿನ್ ಡೆವಲಪ್ ಆಗಲ್ಲ. ಹಂಗಾಗಿ ಏನಾಗುತ್ತೆ, ಇದು ಬರ್ತಾ ಬರ್ತಾ ಹಿಂಗಿರೋ ಕಾಯಿ ವಕ್ರ ವಕ್ರವಾಗಿ ಬೆಳೀತಿದೆ.
ಹ್ಞೂ ಹ್ಞೂ.
ನಂತರ ಇದು ಏನು ಲಾಸ್ ಮಾಡುತ್ತಂದ್ರೆ, ಹಾಂ, ಇದೆಲ್ಲ ಅದೇ ಥ್ರಿಪ್ಸ್ ಡ್ಯಾಮೇಜ್ ಇದು.
ಹಾಂ, ಈಗ ಆಲ್ಮೋಸ್ಟ್ ಆಗ್ತಿದೆ ಅಣ್ಣ ಈ ಥರ. ಹಾಂ ಹಾಂ.
ಇಲ್ಲಿ ಕೂಡ ಇದಾವೆ ನೋಡ್ರಿ, ಇದೆಲ್ಲ ಥ್ರಿಪ್ಸ್ ಡ್ಯಾಮೇಜ್ ಇದು.
ಹ್ಞೂ. ಓ, ಆಕಾರ ವಿಕಾರ ಆಗಿಬಿಡುತ್ತೆ.
ಹೌದು, ಅದು ಚೇಂಜ್ ಆಗುತ್ತೆ.
ಹಾಂ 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 ಹಾಂ.
ಇದು ನಿಮಗೆ ಯಾವಾಗ ತೊಂದರೆ ಆಗುತ್ತೆ ಅಂದರೆ, ಹಣ್ಣು ಸೈಜ್ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇಲ್ಲಿ ಏನಾಗುತ್ತೆ, ಇದಕ್ಕಿದ್ದಷ್ಟು ಕೆಪಾಸಿಟಿ ಈ ಕಡೆ ಇರಲ್ಲ.
ಹ್ಞೂ ಹ್ಞೂ.
ಅವಾಗ ಏನಾಗುತ್ತೆ, ಇಲ್ಲಿ ಸಿಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕಾಯಿ. ಈ ಕಾಯಿ ಸಿಳ್ಲಿಕ್ಕೆ ಸ್ಟಾರ್ಟ್ ಆದ ತಕ್ಷಣ ನೀವೇನು ಮಾಡ್ತೀರಾ, ಬೋರಾನ್ ಕಡಿಮೆನೋ ಆಗಿದ್ದಕ್ಕೆ ಹಿಂಗಾಗಿತ್ತೋ ಅಥವಾ ಕ್ಯಾಲ್ಶಿಯಂ ಕಡಿಮೆ ಆದಕ್ಕೆ ಸೀಳಿತು ಅನ್ನೋದು ಗೊತ್ತಾಗಲ್ಲ, ಅಥವಾ ಥ್ರಿಪ್ಸ್ ಆಡಿದ್ದಕ್ಕೆ ಸೀಳಿತು ಅನ್ನೋದು ಗೊತ್ತಾಗಲ್ಲ. ಹಿಂಗೆ ಆಗಿ ಸೀಳಿರುತ್ತೆ. ನೀವು ಬೋರಾನ್ ಕ್ಯಾಲ್ಶಿಯಂ ಎಕ್ಸೆಸ್ ಕೊಡ್ತೀರಿ, ಎಕ್ಸೆಸ್ ಆದ್ರೂ ಸೀಳುತ್ತೆ. ಹಂಗಾಗಿ ಮೊಟ್ಟ ಮೊದಲೇದು ಥ್ರಿಪ್ಸ್ ಆಡದೇ ಇರೋ ಥರ ನೀವು ನೋಡ್ಕೋಬೇಕು.
ಇದು ಯಾವ ಥರ ನೋಡ್ಕೋಬೇಕಣ್ಣ ನಾವು ಇದನ್ನ?
ಅಂದರೆ ನೀವು ಗಿಡದಲ್ಲಿ ಆಲ್ರೆಡಿ ಕಾಣುತ್ತೆ, ಒಂದೊಂದೇ ಥ್ರಿಪ್ಸ್ ಕಾಣುತ್ತೆ, ಅದನ್ನು ಅಬ್ಸರ್ವ್ ಮಾಡಿ ನೀವು ಹೂವು ಇದ್ದಾಗಲೇ ಸ್ವಲ್ಪ ಸ್ಪ್ರೇ ಮಾಡಬೇಕು
ಹ್ಞೂ ಹ್ಞೂ. ಇಲ್ಲಿ ಯಾವ್ದಾದ್ರು ನೋಡ್ಬೋದಣ್ಣ ಇದರಲ್ಲಿ ಥ್ರಿಪ್ಸು ಹೂವಿಂದು?
ಥ್ರಿಪ್ಸ್. ಆ್ಯಕ್ಚುಲಿ ಇವರು ನಿನ್ನೆ ರೀಸೆಂಟಾಗಿ ಥ್ರಿಪ್ಸಿಗೆ ಸ್ಪ್ರೇ ಮಾಡಿದ್ದಾರೆ, ಹಂಗಾಗಿ ಇದರಲ್ಲಿ ಥ್ರಿಪ್ಸ್ ಕಾಣ್ತಿಲ್ಲ ಇವಾಗ.
ಹ್ಞೂ ಹ್ಞೂ. ಹಾಂ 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 ಹಾಂ. ಸೊ ಆ ಥರ ಹುಳ ಬಂದುಬಿಟ್ರೆ ಅದು.
ಅದು ಬಂದರೆ ಅದು ನೆಕ್ಕಿದೆ ಅಂದರೆ ಸ್ಕ್ರ್ಯಾಚ್ ಮಾಡಿದ್ರೆ ಆ ಥರ ಆಗುತ್ತದು. ಅದು ಕೂಡ ನಿಮಗೆ ನಾಳೆ ನಷ್ಟ ಉಂಟಾಗುತ್ತೆ ಅದರಲ್ಲಿದ್ದಂದು.
ಹ್ಞೂ ಹ್ಞೂ ಹ್ಞೂ. ಅಷ್ಟು ಪವರ್ ಇರುತ್ತಣ್ಣ ಹುಳಕ್ಕೆ, ಚಿಕ್ಕ ಹುಳಕ್ಕೆ?
ಹೌದು, ಇಲ್ಲದ ಬರ್ರಿ, ಇಲ್ಲದ ಬರ್ರಿ,
ಹ್ಞೂ ಹ್ಞೂ ಹ್ಞೂ.
ಇಲ್ಲಿದಾವೆ ನೋಡ್ರಿ, ಓಡಾಡುತ್ತಲ್ಲ ಇಲ್ಲಿ,
ಹ್ಞೂ ಹ್ಞೂ. ಹೌದೌದು.
ಇಲ್ಲಿದಾವೆ ನೋಡ್ರಿ.
ಹ್ಞೂ
ಹ್ಞೂ, ಇಲ್ಲಿ ಬಂತು ನೋಡ್ರಿ, ಬಂದು ನೋಡ್ರಿ.
ಹ್ಞೂ. ಬಂತು ಬಂತು. ಓ, ಇದು ಥ್ರಿಪ್ಸ್ ಡ್ಯಾಮೇಜ್.
ಇದೇ ಥ್ರಿಪ್ಸ್ ಡ್ಯಾಮೇಜ್, ಇದೇ ಥ್ರಿಪ್ಸ್ ಡ್ಯಾಮೇಜ್.
ಹ್ಞೂ ಹ್ಞೂ.
ಕಾಯಿ ಕೊಂಡ್ಕೊಳ್ಳುವಾಗ್ಲೂ ಹೇಳ್ತಾರೆ ಸಪೋಟ ಮಾಲು ಅಂತಾರೆ.
ಹಾಂ.
ಇದು ಸಪೋಟ ಮಾಲು ಅಂತ ಎದಕ್ಕೆ ಕರೀತಾರಂದ್ರೆ, ಇದೇ ಥ್ರಿಪ್ಸು ಮೈಟ್ಸು ಸ್ಕ್ರ್ಯಾಚ್ ಮಾಡಿ ಮೇಲೆ ಲೇಯರ್ ಎಲ್ಲ ಏನಾಗಿರುತ್ತಂದ್ರೆ ಲೈಟ್ಲಿ ಬ್ರೌನ್ ಕಲರ್ಗೆ ಟರ್ನ್ ಆಗಿಬಿಟ್ಟಿರುತ್ತೆ ಅದು.
ಸಪೋರ್ಟ್. ಹ್ಞೂ ಹ್ಞೂ ಹ್ಞೂ.
ಅಂದರೆ ಕಾಯಿ ಹಿಡ್ಕೊಂಡ್ರೆ ರಫ್ ಇರುತ್ತೆ ಅದು, ಏನು ಬಾಲ್ ಹಿಡ್ಕೊಂಡಂಗೆ ಆಗುತ್ತೆ. ಆ ಥರ ಆದಾಗ 150 ರೂಪಾಯಿ ಇದ್ದಿದ್ದ ರೇಟ್ ಏನಾಗುತ್ತೆ ನಿಮಗೆ 70-80 ರೂಪಾಯಿ ಬರುತ್ತೆ, ಅರ್ಧದಷ್ಟು ಕಡಿಮೆ ಆಗ್ಬಿಡುತ್ತೆ, ಅಥವಾ ಡ್ಯಾಮೇಜ್ ಲೆಕ್ಕಕ್ಕೆ ಹಾಕೊಂಬಿಡ್ತಾರೆ.
ಹ್ಞೂ ಹ್ಞೂ.
ಹಾಗಾಗಿ ಥ್ರಿಪ್ಸ್ ಮ್ಯಾನೇಜ್ಮೆಂಟ್ ಮಾತ್ರ ಬಹಳ ಮುಖ್ಯ.